ತಾವೇನು ನೆನ್ನೆ ಕಂಪ್ಲೇಂಟ್ ಮಾಡಿದ್ದೀರಿ, ಇವತ್ತು ಹೋಗಿ ವಿಸಿಟ್ ಮಾಡಿಕೊಂಡೆ ಬಂದೆ. ಅಲ್ಲಿ one to eight school classes ನಡೀತಾ ಇದೆ, ಕ್ರೆಸೆಂಟ್ ಸ್ಕೂಲ್ ಹೆಸರಲ್ಲಿ ನಡೀತಾ ಇದೆ. ಬೋರ್ಡ್ ಮಾತ್ರ ಗ್ಯಾಡ್ ಟೆಕ್ನೋ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತ ಒಂದು ಬೋರ್ಡ್ ಹಾಕಿದ್ದಾರೆ. ನಾನು ಹೇಳಿ ಬಂದಿದ್ದೀನಿ, ಶಾಲೆಯ ಹೆಸರು ಬದಲಾವಣೆ ಮಾಡಬೇಕು ಅಂತಂದರೆ ಇಲಾಖೆಯ ಅನುಮತಿ ಬೇಕು, ಅಲ್ಲಿವರೆಗೂ ನೀವು ಅದನ್ನು ತೆಗೆಸ್ಬಿಡಿ ಅಂತ ಹೇಳಿದ್ದೀನಿ, ತೆಗೆಸ್ತೀವಿ ಅಂತ ಹೇಳಿದ್ದಾರೆ. ಮೋಸ್ಟ್ಲಿ ಅವರು ಇವತ್ತು ಸಂಜೆ ಅಥವಾ ನಾಳೆ ಮೇಲೆ ತರಿಸ್ತಾರೆ. ಅಲ್ಲಿ ನಡೀತಾ ಇರೋದು ಒನ್ ಟು ಏಯ್ತ್ ಅಷ್ಟೇ, ಹೈಸ್ಕೂಲ್ ನಡೀತಿಲ್ಲ, ಹೈಸ್ಕೂಲಿಗೆ ಪರ್ಮಿಷನ್ ಇಲ್ಲ. ಹಾಂ, ಕ್ರೆಸೆಂಟ್ಗಿರೋದು, ಕ್ರೆಸೆಂಟ್ ಸ್ಕೂಲ್ಗೆ ಒನ್ ಟು ಏಯ್ತ್ ಪರ್ಮಿಷನ್ ಇದೆ.
ಪ್ರೆಸೆಂಟ್
ಗ್ಯಾಟ್ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತ ಅವ್ರೇನು ಬೋರ್ಡ್ ಹಾಕ್ಕೊಂಡಿದ್ದಾರೆ, ಅದಕ್ಕೆ ಅನುಮತಿ ಇಲ್ಲ. ಅಲ್ಲ ಅನುಮತಿ
ಸರ್, ನಿಮ್ಮ ಗಮನಕ್ಕೆ ಇಲ್ಲದೆ ಮಾಡ್ತಾ ಇದ್ದಾರೆ ಮಕ್ಕಳು.
ಅಲ್ಲ ಅನುಮತಿ ಗಮನಕ್ಕೆ ಅಂತ ಅಂದರೆ ಅವ್ರೇನು ನಮ್ಗೆ ಸ್ಕೂಲು ಹೈಸ್ಕೂಲ್ ರನ್ ಆಗ್ತಿರೋ ಬಗ್ಗೆ ಈಗ ನೀವು ಹೇಳ್ತಾ ಇದ್ದೀರಾ. ನಾನು ಹೋದಾಗ ಹೈಸ್ಕೂಲ್ ರನ್ ಆಗ್ತಿರ್ಲಿಲ್ಲ, ಸಂಜೆ ನಾಲ್ಕುವರೆಗೆ ನಾಲ್ಕೂವರೆ ಹೋಗಿದ್ದು, ಆಗಲೇ ಎಲ್ಲನೂ ಸಹ ಮಕ್ಕಳೆಲ್ಲ ಹೊರಟೋಗಿದ್ರು. ನಾಳೆ ಇನ್ನೊಂದು ಸತಿ ನಮ್ಮ ಆಫೀಸಿಂದ ಒಬ್ಬರು ಆಫೀಸರ್ ಕಳಿಸ್ತಿದ್ದೀನಿ ಕಳಿಸ್ತೀನಿ ನೈನ್ತ್ಗೆ ಅಡ್ಮಿಷನ್ ಆಗಿದ್ದರೆ ಮಾಡಿಸ್ಬೇಡಿ, ಕ್ಲೋಸ್ ಮಾಡಿ ಅಂತ ಅಂದ್ಬಿಟ್ಟು ಇನ್ಸ್ಟ್ರಕ್ಷನ್ಸ್ ಕೊಡ್ತೀನಿ, ಕ್ಲಿಯರ್ ಇನ್ಸ್ಟ್ರಕ್ಷನ್ಸ್ ಕೊಡ್ತೀನಿ.
ಅವ್ರ ಮೇಲೆ ಏನಾದ್ರು ಆಕ್ಷನ್ ತಗೊಂತಾರೆ?
ಮಾಡಿಲ್ಲ ಅಂತಂದ್ರೆ ಈಗೇನು ಆಕ್ಷನ್ ಏನಿಲ್ಲ, ಮಕ್ಕಳನ್ನ ಅವ್ರಿಗೆ ಹೇಳ್ಬೇಕು. ಈಗ ಇದರಲ್ಲಿ ಮೀಡಿಯಾದಲ್ಲಿ ಬರುತ್ತಲ್ಲ, ಅವರು ಟಿ ಸಿ ತೊಗೊಂಡು ಬೇರೆ ಕಡೆ ಹೋಗ್ತಾರೆ ಅಷ್ಟೇ. ಅನಧಿಕೃತ ಶಾಲೆಗೆ ಯಾರೂ ಅಡ್ಮಿಷನ್ ಮಾಡಲ್ಲ. ಗೊತ್ತಾಗುತ್ತೆ ರೀ, ಈಗೇನು ಗೊತ್ತಾಗಲ್ವಾ, ಪೇರೆಂಟ್ಸ್ಗೆಲ್ಲ ಗೊತ್ತಾಗುತ್ತೆ, ಈಗ ಮೀಡಿಯಾದಲ್ಲೆಲ್ಲ ಬರುತ್ತಲ್ಲ. ಹ್ಞೂ ಸರಿ, ಅದು ಅದನ್ನು ಕೊಡಿ, ಒಂದು ಒಂದು ಪ್ರಿಂಟ್ ಕೊಡಿ ನನಗೆ, ಅದನ್ನು ಹೋಗಿ ನಾಳೆ ಎಲ್ಲ ಫೇರ್. ಅದಕ್ಕೆ ನಾನು ಹೋಗ್ತಿದ್ದೀನಪ್ಪ, ಹೋಗಿದ್ದೀನಿ. ಇವತ್ತು ಮಕ್ಕಳಿರಲಿಲ್ಲ, ನನಗೆ ಬೇರೆ ಬೇರೆ ಎಲ್ಲ ಕೆಲಸ ಇತ್ತು, ಹೋಗಿದ್ದೆ. ನಾನು ನೋಡಬೇಕಾಗಿರೋದು ನನಗೆ ಇವರೆಲ್ಲ ಹೇಳ್ತಿದ್ದು ಗ್ಯಾಟ್ ಇಂಟರ್ನ್ಯಾಷನಲ್ ಸ್ಕೂಲೇ ನಡೀತಾ ಇದೆ ಅಲ್ಲಿ, ಏಯ್ತು ಒನ್ ಟು ಟೆಂತ್ ಅಂದ್ಬಿಟ್ಟು ಗ್ಯಾಟ್ ಇಂಟರ್ನ್ಯಾಷನಲ್ ಸ್ಕೂಲ್ ನಡೀತಾ ಇದೆ ಅಂತ ಅಂದ್ಬಿಟ್ಟು ನಿನ್ನೆ ಅವ್ರು ಹೇಳಿದ್ದು. ಅಲ್ಲೋದಂಥ ಸಂದರ್ಭದಲ್ಲಿ ಗ್ರೆ ಕ್ರೆಸೆಂಟ್ ಸ್ಕೂಲು ಹಿಂದೆನೂ ಅದೇ ಪ್ಲೇಸಲ್ಲೇ ಕ್ರೆಸೆಂಟ್ ಸ್ಕೂಲ್ ನಡೀತಾ ಇದ್ದಿತ್ತು, ಈಗಲೂ ಅಲ್ಲೇ ನಡೀತಾ ಇದೆ. ಒನ್ ಟು ಏಯ್ತ್ ಇದೆ, ಪರ್ಮಿಷನ್ ಇದೆ, ಒನ್ ಟು ಏಯ್ತ್ಗೆ ರಿನ್ಯೂವಲ್ಲು ಆಗಿದೆ. ಹೈಸ್ಕೂಲ್ಗೆ ಪರ್ಮಿಷನ್ ಇಲ್ಲ. ಮತ್ತು ಅದನ್ನು ನೀವು ಯಾಕೆ ಹೇಳಲಿಲ್ಲ? ಅದನ್ನು ಇವಾಗ ಇವಾಗ ತೋರಿಸ್ತಿದ್ದೀರಾ. ಹಾಂ, ಅದಕ್ಕೆ ನಾಳೆ ವೆರಿಫಿಕೇಷನ್ ಮಾಡಿಸ್ಕೊಬರ್ತೇವೆ ನಾಳೆ ನಾಳೆ ಅಲ್ಲಲ್ಲ, ಅದಕ್ಕೆ ನಾನು ಗ್ಯಾಟ್ ಸ್ಕೂಲ್ ಅಂತಲೇ ನಾನು ಹೋಗಿದ್ದು, ಇಲ್ಲ ಅಂತಲೇ ಹೇಳಿದ್ದೀನಲ್ಲ. ಗ್ಯಾಟ್ ಪರ್ಮಿಷನ್ ಗ್ಯಾಟ್ ಅನ್ನುವಂತಹ ಸ್ಕೂಲ್ಗೆ ಪರ್ಮಿಷನ್ ಇಲ್ಲ, ಅಲ್ಲಿರೋದು ಕ್ರೆಸೆಂಟ್ ಸ್ಕೂಲ್ಗೆ. ಹಿಂದೆನೂ ಅದೇ ಪ್ಲೇಸಲ್ಲೇ ತಾನೇ ಅದು ಕ್ರೆಸೆಂಟ್ ಸ್ಕೂಲ್ ನಡೀತಿದ್ದು, ಅದೇ ಪ್ಲೇಸ್ ತಾನೇ? ಹಾಂ ಸರಿ.